ಈ ಖಾತಾ ಸಿಗ್ತಿಲ್ಲ, ಮಾರೋದಕ್ಕೂ ಆಗ್ತಿಲ್ಲ. ರೆವೆನ್ಯೂ ಸೈಟ್ ಕೊಂಡವರ ಪರದಾಟ. ರಾಜ್ಯ ಕಾಂಗ್ರೆಸ್ ಸರ್ಕಾರವು ಆಸ್ತಿಗಳ ನೋಂದಣಿಗೆ ಈ ಖಾತಾವನ್ನ ಕಡ್ಡಾಯ ಮಾಡಿದೆ. ನಿವೇಶನಗಳ ಮಾರಾಟ ಹಾಗೂ ಮನೆ ಮಾರಾಟದ ವಿಷಯದಲ್ಲಿ ಅಕ್ರಮಗಳಿಗೆ ಬ್ರೇಕ್ ಹಾಕುವುದು ಹಾಗೂ ಜನರು ಮೋಸ ಹೋಗದಂತೆ ತಡೆಯುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ಆದರೆ ಈ ಖಾತಾ ಅನ್ನೋದೇ ರಾಜ್ಯದ ಜನರಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಹೌದು, ರಾಜ್ಯದಲ್ಲಿ ಕಂದಾಯ ಬಡಾವಣೆಗಳಿಗೆ ಕಡಿವಾಣ ಹಾಕುವ ಬದಲು ಸ್ಥಿರಾಸ್ತಿ ನೋಂದಣಿಗೆ ಏಕಾಏಕಿ ಈ ಖಾತಾ ಕಡ್ಡಾಯ ಮಾಡಿದ ಪರಿಣಾಮ ಜನಸಾಮಾನ್ಯರು ಪರದಾಡುವಂತಾಗಿದೆ. ಒಂದು ದಿನ ಸರ್ವರ್ ಪ್ರಾಬ್ಲಮ್, ಒಂದು ದಿನ ನೆಟ್ವರ್ಕ್ ಸಮಸ್ಯೆ, ದಾಖಲಾತಿ ಸಮಸ್ಯೆ, ಹೀಗೆ ಈ ಖಾತಾ ಮಾಡಿಸಲು ನಾನಾ ಸಮಸ್ಯೆಗಳು ಎದುರಾಗುತ್ತಿವೆ. ಹೀಗಾಗಿ ಸಾಲ ಮಾಡಿ ರೆವಿನ್ಯೂ ಸೈಟ್ ಖರೀದಿಸಿದ್ದವರು ಈ ಖಾತೆ ಪಡೆಯಲಾಗದೆ ನಿತ್ಯವೂ ಕಚೇರಿಗಳಿಗೆ ಅಲೆದು ಸುಸ್ತಾಗುತ್ತಿದ್ದಾರೆ. ಈ ಖಾತೆ ಸಿಗದ ಪರಿಣಾಮ ಬ್ಯಾಂಕ್ನಿಂದ ಸಾಲ ಕೂಡ ಸಿಗ್ತಾ ಇಲ್ಲ. ಸಾಲ ಸಿಗದೇ ಇರೋದ್ರಿಂದ ಮನೆ ಕಟ್ಟುವುದಕ್ಕೆ ಸಾಧ್ಯವಾಗ್ತಿಲ್ಲ. ಇನ್ನು ಈ ನಿವೇಶನ ಮಾರಾಟ ಮಾಡಿ ಕೈ ತೊಳೆದುಕೊಳ್ಳೋಣ ಅಂದ್ರೆ ಸೈಟ್ ಮಾರೋದಕ್ಕೂ ಸಾಧ್ಯವಾಗ್ತಿಲ್ಲ. ಹೀಗಾಗಿ ರೆವೆನ್ಯೂ ಸೈಟ್ ಕೊಂಡವರದ್ದು ತ್ರಿಶಂಕು ಸ್ಥಿತಿಯಾಗಿದೆ. ಇನ್ನು ಬ್ಯಾಂಕ್ಗಳಿಂದ ಸಾಲ ಸಿಗದೇ ಇರೋ ಕಾರಣಕ್ಕೆ ಜನರು ಲೇವಾದೇವಿದಾರರ ಮೊರೆ ಹೋಗುತ್ತಿದ್ದಾರೆ. ನಿವೇಶನ ಪತ್ರವನ್ನ ಅಡವಿಡುವ ಸಂಕಷ್ಟ ಎದುರಾಗುತ್ತಿದೆ. ಇನ್ನು ಈ ಖಾತಾ ಸಮಸ್ಯೆಯಿಂದ ಬಿಲ್ಡರ್ಗಳಿಗೂ ಆರ್ಥಿಕ ಸಂಕಷ್ಟ ಎದುರಾಗುತ್ತಿದೆ. ಸೈಟ್ ಮಾರಲಾಗದೆ ಬಿಲ್ಡರ್ಗಳು ಸಮಸ್ಯೆಯನ್ನ ಅನುಭವಿಸುತ್ತಿದ್ದು, ರಿಯಲ್ ಎಸ್ಟೇಟ್ ಕ್ಷೇತ್ರದ ಮೇಲೂ ಇದು ದೊಡ್ಡ ಮಟ್ಟದ ಪರಿಣಾಮ ಬೀರಿದೆ. ಇನ್ನಾದರೂ ಸರ್ಕಾರ ಈ ಸಮಸ್ಯೆಗೆ ಪರಿಹಾರವನ್ನ ಒದಗಿಸಿಕೊಡಬೇಕಿದೆ. Bureau report, Prajashakti TV.